ಆರ್ ಆರ್ ನಗರ ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಅಟ್ಯಾಕ್ ಆಗಿದೆಯಲ್ಲ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ kusuma hanumantarayappa ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಯಾಕೆಂದ್ರೆ ಮೊಟ್ಟೆ ದಾಳಿ ನಡೆದಂಥ ಕೆಲವೇ ಕೆಲವು ಕ್ಷಣಗಳಲ್ಲಿ ನೇರವಾದಂಥ ಆರೋಪ kusuma ಮೇಲೆ ಕೂಡ ಮಾಡಿದ್ದಾರೆ ಮುನಿರತ್ನ ಅವರು. ಸೊ ಹೀಗಾಗಿ ಅವರು ರಿಯಾಕ್ಟ್ ಮಾಡಿದ್ದಾರೆ. ಮೊಟ್ಟೆ ಅಟ್ಯಾಕ್ ಚಿತ್ರ ರಚನೆ ಹಾಗೂ ನಿರ್ಮಾಣ ಸ್ವತಃ ಮುನಿರತ್ನ ಅವರದ್ದೇ ಅಂತ ಹೇಳಿ kusuma ಟ್ವೀಟ್ ಮಾಡಿದ್ದಾರೆ. ಒಕ್ಕಲಿಗ ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನ ಮಾಡಿದ್ದಾರೆ, ಧ್ವನಿ ಅವರದ್ದೇ ಅಂತ ಕೂಡ ಗೊತ್ತಾಗಿದೆ. ಇದರ ಬೆನ್ನಲ್ಲೇ ತರಹೇವಾರಿ ನಾಟಕ ಶುರು ಮಾಡಿಕೊಂಡಿದ್ದಾರೆ. ಈತನ ಪಾಪದ ಕೆಲಸಕ್ಕೆ ತಕ್ಕ ಶಾಸ್ತಿ ಆಗತ್ತೆ ಅಂತ ಹೇಳಿ kusuma ಹೇಳಿದ್ದಾರೆ. ಅಲ್ಲಿಗೆ kusuma ಮೇಲಿನ ಆರೋಪಕ್ಕೆ ಸಂಬಂಧಪಟ್ಟಂತೆ kusuma ನೋಡಿ ಅವರು ಹೇಳಿದ್ದಾರೆ, ಮುನಿರತ್ನ ಹೇಳಿದ್ದಾರೆ, ನನಗೆ ಕೊಲೆ ಬೆದರಿಕೆ ಇದೆ, ನನ್ನ ಕೊಲೆ ಆಗತ್ತೆ, ಕೊಲೆ ಆದರೆ ಅದಕ್ಕೆ ಕಾರಣ D K Shivakumar, D K Suresh, Kusuma, Kusuma ತಂದೆ ಹನುಮಂತರಾಯಪ್ಪ, ಈ ನಾಲ್ಕು ಜನ ಕಾರಣ ಅಂತ ಹೇಳಿದರು. ಅದೇ ವಿಚಾರಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ kusuma. ಜೊತೆಗೆ ಈ ಕಡೆ ಡಿ ಕೆ ಸುರೇಶ್ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಇದು ಅವರದ್ದೇ ರಚನೆ, ಯಾಕೆಂತ ಹೇಳಿದ್ರೆ ಮುನಿರತ್ನ ಸಿನಿಮಾ ನಿರ್ಮಾಪಕರಲ್ವಾ, ಸೊ ಆ ಕಾರಣದಿಂದಾಗಿ ಅವರದ್ದೇ ಚಿತ್ರರಚನೆ ಇದು, ನಿರ್ಮಾಣ ಅವರದ್ದೇ ಅಂತ ಹೇಳಿದ್ದಾರೆ. ಸೊ ಅವರೇ ತಮ್ಮ ಮೇಲೆ ಅಟ್ಯಾಕ್ ಮಾಡಿಕೊಳ್ಳುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ, ಅವರದ್ದೇ ಅಂತ ಹೇಳಿ ನಾಟಕಗಳು ನಮಗೆ ಗೊತ್ತಾಗ್ತಾ ಇದ್ದಾವೆ. ಇದನ್ನೆಲ್ಲವನ್ನು ಕೂಡ ನಮ್ಮ ಜನ ನಂಬುವಷ್ಟು ದಡ್ಡರೂ ಅಲ್ಲ, ಮೂರ್ಖರೂ ಅಲ್ಲ. ಕಾಲಾಯ ತಸ್ಮಯ ನಮಃ ಅಂತ ಹೇಳಿದ್ದಾರೆ. ಮುನಿರತ್ನ ಅವರ ಮೇಲಿನ ಮೊಟ್ಟೆ ಅಟ್ಯಾಕ್ ಬಗ್ಗೆ ವಿನಾಕಾರಣ ಇದನ್ನು ನನ್ನನ್ನು ಹೆಸರಾಕಿ ಹೇಳ್ತಾ ತರ್ತಾ ಇದ್ದೀರಿ, ನನ್ನ ಹೆಸರನ್ನು ಯಾಕೆ ಇಲ್ಲಿ ತಳಕಾಗ್ತಾ ಇದ್ದೀರಿ ಅಂತ ಹೇಳಿ kusuma hanumantarayappa ಭಾಳ ಖಾರವಾಗಿಯೇ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ.